ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಆರೋಗ್ಯಕರ ಸಂಬಂಧಗಳಲ್ಲಿ ಮುಕ್ತ ಸಂವಹನ ಅತ್ಯಗತ್ಯವಾಗಿದ್ದರೂ ಕೆಲವು ವಿಷಯಗಳನ್ನು ಗೌಪ್ಯವಾಗಿಡಲು ವಿವೇಕಯುತವಾದ ಸಂದರ್ಭಗಳು ಇರಬಹುದು. ಸಮ್ಮತಿ ಇಲ್ಲದೆ ನಿಕಟ ಅಥವಾ ಖಾಸಗಿ ವಿವರಗಳನ್ನು ಹಂಚಿಕೊಳ್ಳುವುದು ಅಪನಂಬಿಕೆಯನ್ನು ಉಂಟುಮಾಡಬಹುದು. ಆಚಾರ್ಯ chanakyaa ತಮ್ಮ ನೀತಿಯಲ್ಲಿ ಹೇಳುವಂತೆ, ಯಾವುದೇ ವ್ಯಕ್ತಿಯು ತನ್ನ ಜೀವನದಲ್ಲಿ ಕೆಲವು ವಿಷಯಗಳನ್ನು ವೈಯಕ್ತಿಕವಾಗಿ ಹೊಂದಿರ ಹೊಂದಿರಬೇಕಾಗುತ್ತದೆ. ಅದನ್ನು ಯಾವುದೇ ಸಂದರ್ಭದಲ್ಲೂ ಇತರರೊಂದಿಗೆ ಹಂಚಿಕೊಳ್ಳಬಾರದು ಎಂದು ಒತ್ತಿ ಹೇಳಿದ್ದಾರೆ. ಹಾಗೆ ಗೌಪ್ಯತೆ ಕಾಪಾಡದಿದ್ದರೆ ಅದರಿಂದ ನಿಮಗೆ ನೀವೇ ಸಮಸ್ಯೆಗಳನ್ನು ಎದುರಿಸಬೇಕಾದೀತು. ಹಾಗಾದರೆ ಆ ವಿಷಯಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದು ವೈಯಕ್ತಿಕ ತಂತ್ರಗಳು. ಆಚಾರ್ಯ chanakyaa ಯಾರೇ ಆಗಲಿ ತಮ್ಮ ಯೋಜನೆಗಳು ಅಥವಾ ತಂತ್ರಗಳನ್ನು ಇತರರಿಗೆ, ವಿಶೇಷವಾಗಿ ಶತ್ರುಗಳು ಅಥವಾ ಸ್ಪರ್ಧಿಗಳಿಗೆ ಅಪ್ಪಿತಪ್ಪಿಯೂ ಬಹಿರಂಗಪಡಿಸಬಾರದು ಎಂದು ಸೂಚಿಸುತ್ತಾರೆ. ಯಾರೊಂದಿಗೆ ಸೂಕ್ಷ್ಮ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆಯೋ ಅಂತಹ ವ್ಯಕ್ತಿ ದ್ರೋಹ ಮಾಡಬಹುದು ಅಥವಾ ಯಾವುದೇ ರೀತಿಯಲ್ಲಿ ನಿಮ್ಮ ಯಶಸ್ಸಿನ ಅವಕಾಶಗಳಿಗೆ ಅಡ್ಡಿಯಾಗಬಹುದು. ಇನ್ನು ಎರಡನೆಯದು ಹಣ ಮತ್ತು ಹೂಡಿಕೆ. ವ್ಯಕ್ತಿಗಳು ತಮ್ಮ ಹಣ ಮತ್ತು ಹಣಕಾಸಿನ ವಿಷಯಗಳನ್ನು ಖಾಸಗಿಯಾಗಿ ಇರಿಸಿಕೊಳ್ಳಲು ಸಲಹೆ ನೀಡುತ್ತಾರೆ ಆಚಾರ್ಯ ಚಾಣಕ್ಯರು. ಸಂಪತ್ತಿನ ಅತಿಯಾದ ಪ್ರದರ್ಶನ ಎಂದಿಗೂ ಇರಬಾರದು. ನಿಮ್ಮ ಆಸ್ತಿಗಳು ಮತ್ತು ಹೂಡಿಕೆಗಳನ್ನು ಬಹಿರಂಗಪಡಿಸುವುದರಿಂದ ನೀವು ವಂಚನೆ ಅಥವಾ ಶೋಷಣೆಗೆ ಗುರಿಯಾಗಬಹುದು. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ಗೌಪ್ಯವಾಗಿಡುವುದು ಉತ್ತಮ. ಇನ್ನು ಮೂರನೆಯದು ದೌರ್ಬಲ್ಯತೆ ಮತ್ತು ರಹಸ್ಯಗಳು. ನಿಮ್ಮ ದೌರ್ಬಲ್ಯಗಳನ್ನು ಅಥವಾ ವೈಯಕ್ತಿಕ ರಹಸ್ಯಗಳನ್ನು ಇತರರಿಗೆ ಬಹಿರಂಗಪಡಿಸುವುದು ಹಾನಿಕಾರಕವಾಗಿದೆ. ಜನರು ತಮ್ಮ ಸ್ವಂತ ಲಾಭಕ್ಕಾಗಿ ಅಂತಹ ಮಾಹಿತಿಗಳನ್ನು ಬಳಸಿಕೊಳ್ಳುತ್ತಾರೆ. ಆದ್ದರಿಂದ ಅಂತಹ ವಿಷಯಗಳನ್ನು ಖಾಸಗಿಯಾಗಿ ಇಡುವುದು ಬುದ್ಧಿವಂತರ ಲಕ್ಷಣವಾಗಿದೆ. ಇನ್ನು ರಾಜಕೀಯ ವಿಷಯಗಳು. ಆಡಳಿತ ಮತ್ತು ರಾಜಕೀಯದ ಸಂದರ್ಭದಲ್ಲಿ ರಾಜ್ಯದ ನೀತಿಗಳು, ರಾಜತಾಂತ್ರಿಕ ಸಂಬಂಧಗಳು ಮತ್ತು ಮಿಲಿಟರಿ ಕಾರ್ಯತಂತ್ರಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಗೌಪ್ಯತೆ ಪ್ರಾಮುಖ್ಯವಾಗಿದೆ. ಸೂಕ್ಷ್ಮ ಮಾಹಿತಿಯನ್ನು ಸೋರಿಕೆ ಮಾಡುವುದು ಅವ್ಯವಸ್ಥೆಗೆ ಕಾರಣವಾಗಬಹುದು ಅಥವಾ ದೇಶದ ಹಿತಾಸಕ್ತಿಗಳಿಗೆ ಅಪಾಯವನ್ನುಂಟು ಮಾಡಬಹುದು.
ಇನ್ನು ಕೊನೆಯದಾಗಿ ವೈಯಕ್ತಿಕ ಸಂಬಂಧಗಳು. ಆರೋಗ್ಯಕರ ಸಂಬಂಧಗಳಲ್ಲಿ ಮುಕ್ತ ಸಂವಹನ ಅತ್ಯಗತ್ಯ. ಕೆಲವು ವಿಷಯಗಳು ಗೌಪ್ಯವಾಗಿಡುವುದು ಕೆಲವು ವಿಷಯಗಳನ್ನು ಗೌಪ್ಯವಾಗಿಡುವುದು ನಿಮ್ಮ ಸಂಬಂಧವನ್ನು ದೀರ್ಘಕಾಲಕ್ಕೆ ಉಳಿಸುವಲ್ಲಿ ಸಹಾಯ ಮಾಡುತ್ತದೆ. Please subscribe, like and share.